ಕಪ್ ನಮ್ದು, ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು.
ಹದಿನೇಳನೇ ಆವೃತ್ತಿಯ IPL ನ ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸೋಲಿನ ಫ್ಯಾನ್ ವಾರ್ ಶುರುವಾಗಿದೆ. RCB ಸೋಲನ್ನ ಚೆನ್ನೈ ಸೂಪರ್ ಕಿಂಗ್ಸ್ ಅಭಿಮಾನಿಗಳು ಹಬ್ಬದಂತೆ ಸಂಭ್ರಮಿಸ್ತಾ ಇದ್ದಾರೆ. ಕರ್ನಾಟಕದವರೇ ಬೆಂಗಳೂರು ಪರಾಭವಕ್ಕೆ ಖುಷಿ ಪಡ್ತಾ ಇರೋದು ನಿಜಕ್ಕೂ ಶಾಕಿಂಗ್ ಅನ್ಸುತ್ತೆ. Virat Kohli ಮತ್ತು RCB ತಂಡವನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇರೋ ಯೆಲ್ಲೋ ಆರ್ಮಿ ಫ್ಯಾನ್ಸ್ಗೆ ನಮ್ಮವರು ಕೂಡ ಸರಿಯಾಗಿ ಕೌಂಟರ್ ಕೊಟ್ಟಿದ್ದಾರೆ. ಅಹಮದಾಬಾದ್ನ ನರೇಂದ್ರ ಮೋದಿ cricket ಸ್ಟೇಡಿಯಂನಲ್ಲಿ ನಡೆದ ಎಲಿಮಿನೇಟರ್ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ RCB ಸ್ಪರ್ಧಾತ್ಮಕ ಮೊತ್ತ ಕಲೆ ಹಾಕೋದಕ್ಕಷ್ಟೇ ಸಾಧ್ಯ ಆಗಿದ್ದು ನೂರ ಎಪ್ಪತ್ತೆರಡು ರನ್ ಮಾತ್ರ ಗಳಿಸಿತು. ಈ ಗುರಿ ಬೆನ್ನಟ್ಟಿದ ರಾಜಸ್ಥಾನ್ ರಾಯಲ್ಸ್ ಹತ್ತೊಂಬತ್ತು ಓವರ್ಗಳಲ್ಲೇ ಟಾರ್ಗೆಟ್ ರೀಚ್ ಮಾಡಿ ಗೆಲುವಿನ ನಗೆ ಬೀರ್ತು. ಎಲಿಮಿನೇಟರ್ ಕದನದಲ್ಲಿ RCB ಸೋಲು ಕಾಣ್ತಾ ಇದ್ದ ಹಾಗೆ CSK ಫ್ಯಾನ್ಸ್ ಚೋಕರ್ಸ್ ಅಂತ ಕರೀತಾ ಇದ್ದಾರೆ. ಒಂದೇ ಒಂದು ಟ್ರೋಫಿ ಗೆಲ್ಲೋದಕ್ಕಾಗ್ಲಿಲ್ಲ, ನಾವು ಐದು ಸಲ ಟ್ರೋಫಿ ಗೆದ್ದಿದ್ದೀವಿ ಅಂತ ವ್ಯಂಗ್ಯ ಮಾಡ್ತಿದ್ದಾರೆ. CSK ತಂಡವನ್ನ ಸೋಲಿಸಿದ್ದನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗದ ಯೆಲ್ಲೋ ಆರ್ಮಿ ಕರ್ಮ ರಿಟರ್ನ್ಸ್, ನಾವೀಗ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ, R I P R C B ಅಂತ ಟ್ರೋಲ್ ಮಾಡ್ತಿದ್ದಾರೆ. ಸಾಕಷ್ಟು ಕಡೆ ಪಟಾಕಿ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ. ಹದಿನೇಳು ವರ್ಷಗಳಿಂದ RCB ಪರವೇ ಆಡ್ತಾ ಇರೋ Virat Kohli ಅವರನ್ನ ಚೋಕ್ಲಿ ಅಂತಾನೂ ಟ್ರೋಲ್ ಮಾಡ್ತಿದ್ದಾರೆ. ಚೋಕ್ಲಿ ಸಿನ್ಸ್ ಟೂ ತೌಸಂಡ್ ಏಟ್ ಅಂತ ಪೋಸ್ಟ್ಗಳನ್ನ ಹಾಕ್ತಿದ್ದಾರೆ. CSK ಎದುರು ಗೆದ್ದ RCB ಫೈನಲ್ಗೆ ಎಂಟ್ರಿ ಕೊಡೋದಕ್ಕೂ ಮೊದಲೇ ಟ್ರೋಫಿ ಗೆದ್ದಂತೆ ಸಂಭ್ರಮಿಸ್ತು ಅಂತ ಅಣಕಿಸ್ತಾ ಇದ್ದಾರೆ. ಕೆಲವೊಬ್ರು Virat Kohli ಭಾವುಕರಾಗಿರೋ ಚಿತ್ರದೊಂದಿಗೆ ಮುಂದಿನ ಸಲ ಕಪ್ ನಮ್ದೇ ಅಂತ ಪೋಸ್ಟ್ ಹಾಕ್ತಿದ್ದಾರೆ. ಚೋಕರ್ಸ್ ಇಂದ CSK ಫ್ಯಾನ್ಸ್ಗೆ RCB ಅಭಿಮಾನಿಗಳು ಸರಿಯಾಗಿ ಕೌಂಟರ್ ಕೊಡ್ತಿದ್ದಾರೆ. cricket ಗೆ ಕಳಂಕ ತಂದ CSK ನಮಗೆ ಬುದ್ಧಿ ಹೇಳೋಕ್ ಬರ್ತಾ ಇದೆ. ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಎರಡು ವರ್ಷ ಬ್ಯಾನ್ ಆಗಿದ್ದು ನಾವಲ್ಲ. ಭಾರತೀಯ cricket ಗೆ CSK ದೊಡ್ಡ ಅವಮಾನ ಮಾಡಿದೆ. ಐದು ಕಪ್ ಗೆದ್ರೂ ಕೂಡ ಆ ಮ್ಯಾಚ್ ಫಿಕ್ಸಿಂಗ್ ಕಳಂಕ ಅಳಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಕಪ್ ಗೆದ್ದಿಲ್ಲ ಅಂತ ನಮ್ಮ ತಂಡವನ್ನ ಯಾವತ್ತೂ ಬಿಟ್ಕೊಟ್ಟವರಲ್ಲ, ನಿಯತ್ತಿಗೆ ಬ್ರ್ಯಾಂಡ್ ಅಂಬಾಸಿಡರ್ ನಾವು ಅಂತ RCB fans ಹೇಳ್ತಿದ್ದಾರೆ. ಒಟ್ನಲ್ಲಿ RCB ಸೋಲ್ಲಿ ಗೆಲ್ಲಿ ಯಾವತ್ತಿದ್ರೂ ಕೂಡ ನಾವು RCB ಅಭಿಮಾನಿನೇ. ಒಂದಲ್ಲ ಹತ್ತು ಪಂದ್ಯ ಸೋತ್ರು ಕೂಡ ನಾವು RCB ಪರವಾಗೇ ಇರ್ತೀವಿ, ಯಾವತ್ತೂ ಬಿಟ್ಕೊಡಲ್ಲ ಅನ್ನೋ ಹಾರ್ಡ್ ಕೋರ್ ಅಭಿಮಾನ RCB ಫ್ಯಾನ್ಸ್ಗಿದೆ. ಅದಕ್ಕೆ ಅಲ್ವಾ ಹೇಳೋದು RCB ಅಭಿಮಾನಿಗಳನ್ನ ಲಾಯಲ್ ಫ್ಯಾನ್ಸ್ ಅಂತ. ಈ ಸಲ ಕಪ್ ನಮ್ದಾಗ್ದಿದ್ರೇನಂತೆ, ಮುಂದಿನ ಸಲ ಕಪ್ ನಮ್ದೇ ಅಂತ ಹೇಳ್ಕೊಳ್ತಾ ತಮಗೆ ತಾವೇ RCB fans ಸಮಾಧಾನ ಮಾಡ್ಕೊಳ್ತಿದ್ದಾರೆ.